ನಮಸ್ಕಾರ ನನ್ನ ಹಿತೈಷಿಗಳಿಗೆ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಇವತ್ತು ಫಸ್ಟ್ ಮಂಗಳಗೌರಿ, ಶ್ರಾವಣ ಮಾಸದಲ್ಲಿ ಫಸ್ಟ್ ವಾರ ಮಂಗಳವಾರ ಬರುತ್ತಲ್ಲ, ಆವಾಗ ಮಂಗಳಗೌರಿ ಪೂಜೆ ಮಾಡ್ತಾರೆ. ಅದಕ್ಕೆ ರೆಡಿ ಮಾಡ್ಕೊಂಡಿದ್ದಾರೆ ನಮ್ಮ ಅಳಿ, ನಮ್ಮ ಬೀಗರು ಮತ್ತು ರಂಜು ನನ್ನ ಮಗಳು. ಇವಾಗ ಶುರು ಮಾಡ್ತಾರೆ. ನಾನು ಮುಂದೆ ತೋರಿಸ್ತೀನಿ, ಅದ್ರದ್ದು ಕತೆ ಎಲ್ಲ ಅವ್ರ ಬಾಯಿಂದನೇ ಕೇಳೋಣ. ಮೊನ್ನೆ ಭೀಮನ ಅಮಾವಾಸ್ಯೆದ್ದು, ಭೀಮೇಶ್ವರ ವ್ರತದ್ದು ಎಷ್ಟು ಚೆನ್ನಾಗಿ ಕತೆ ಹೇಳಿದ್ದಾರೆ. ನೀವೆಲ್ಲರೂ ತುಂಬ ಇಷ್ಟಪಟ್ರಿ, ತುಂಬ ಕಮೆಂಟಲ್ಲಿ ತುಂಬ ಜನ ಹೇಳಿದ್ದೀರ, ಚೆನ್ನಾಗಿ ಹೇಳಿದ್ರು, ತುಂಬ ಖುಷಿ ಆಯಿತು ಅಂತ ಹೇಳಿ. ಇವಾಗ ಮಂಗಳಗೌರಿ ಕತೆ ಶುರು ಮಾಡ್ತಾರೆ.
ಮೆತ್ತಗಿದಾಗಿದೆ, ಅದೆಲ್ಲ ತಗೋಬಾರ್ದು.
ಕೊಡೋಲ್ಲ.
ಬಾಳ ನೋಡ, ಅವಳಿದ್ದರೆ ಆಡು ಅಂತಂದ್ರೆ ಆಡೋದೇ ಇಲ್ಲ, ಅದನ್ನ ಹಂಗೆ ಬಿಸಾಕಿರ್ತಾನೆ. ನಮೋ ಗಣೇಶ ಸಂಕಟನಾಶ ನಮೋ ನಮೋ ಗಣೇಶ. ಮಹಿಪತಿ ಸುತ ಪ್ರಭು ವಿಮಲೇಕದಂತ ಇಹ ಪರ ಸುಖದಾತ, ಇಹ ಪರ ಸುಖದಾತ, ನಮೋ ನಮೋ ಗಣೇಶ ಸಂಕಟನಾಶ ನಮೋ ನಮೋ ಗಣೇಶ.
ಅಲ್ಲ, ಈಗ ಬರ್ತಾಯಿದೆ.
ವಿನಾಯಕ ನಿಟಿಲ ನೇತ್ರನೆ ದೇವಿ ಸುತನೆ ನಾಗಭೂಷಣ ಪ್ರಿಯನೇ ಕಟಿತಟಾಂಕಿತ ಕೋಮಲಾಂಗನೆ ಕರ್ಣಕುಂಡಲಧಾರನೆ ಶರಣು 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 ಸಿದ್ಧಿವಿನಾಯಕ. ಭಟ್ಟ ಮುತ್ತಿನ ಪದಕಹಾರ ಬಾಹುಹಸ್ತ ಚತುಷ್ಟನೆ ಇಟ್ಟ ತೊಡಿಗೆಯ ಹೇಮ ಕಂಕಣ ಪಾಶ ಅಂಕುಶ ಧಾರಣೆ.
ಶರಣು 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 ಸಿದ್ಧಿವಿನಾಯಕ. ಕುಕ್ಷಿ ಮಹಾಲಂಬೋದರನೆ ಇಕ್ಷು ಚಾಪನ ಗೆಲಿದನೆ.
ನೈವೇದ್ಯ ಮಾಡಲ್ಲ.
ಪಕ್ಷಿವಾಹನ ಸಿರಿ ಪುರಂದರ ವಿಠಲನ ನಿಜ ದಾಸನೇ. ಶರಣು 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 ಸಿದ್ಧಿವಿನಾಯಕ, ಶರಣು ವಿದ್ಯಾಪ್ರದಾಯಕ, ಶರಣು ಪಾರ್ವತಿ ತನಯ ಮೂರು, ಶರಣು ಮೂಷಿಕ ವಾಹನ. ಶರಣು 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 ಸಿದ್ಧಿವಿನಾಯಕ. ಉಮಾ ಕಾತ್ಯಾಯಿನಿ ಗೌರಿ ದೇವಿ ಹಿಮವಂತ ಗಿರಿಯ ಕುಮಾರಿ. ರಮೆಯರಸನ ಪದ ಕಮಲ ಮಧುಪೆಣಿ ತ್ಯಾಮರ ವಂದಿ ಗಜಗಮನೆ ಭವಾನಿ. ಉಮಾ ಕಾತ್ಯಾಯಿನಿ ಗೌರಿ ಪನ್ನಗಧರನ ರಾಣಿ ಪರಮ ಪಾವನಿ ಪುಣ್ಯ ಫಲಪ್ರದಾಯಿನಿ. ಪನ್ನಂಗವೇಣಿ ಶರ್ವಾಣಿ ಕೋಕಿಲವಾಣಿ ಉನ್ನತ ಗುಣಗಣ ಶ್ರೇಣಿ. ಎನ್ನ ಮನದ ಅಭಿಮಾನ್ಯ ದೇವತೆ ಸ್ವರ್ಣಗಿರಿ ಸಂಪನ್ನೆ ಭಾಗ್ಯ ನಿನ್ನ ಮಹಿಮೆನು ಭಿನ್ನಾನದಲಿನ ಬಣ್ಣಿಸಲಳವೆ ಪ್ರಸನ್ನವದನನೆ ಉಮಾ ಕಾತ್ಯಾಯಿನಿ ಗೌರಿ. ಅದು ಕೊಟ್ಟಾಗಿದಲ್ವಾ?
ವಸ್ತ್ರ ಫಸ್ಟು. ಇಲ್ಲ, ಇದು ಬೇರೆ ಕೊಟ್ಟಿದ್ದು ಒಳಗಿದೆ, ಒಂದು ಅಮ್ಮಂಗೆ ಕೊಟ್ಟಿದ್ದೀನಿ.
ಹಾಲು ಸರಿ ಸರಿ, ಗೌರಿಗೆ ಒಂದಿಡ್ಕೊ.
ಬಟ್ ಗೌರಿಗೆ ಒಂದು ಇಟ್ಕೊಂಬಿಡಿ.
ಇವಾಗ ಹಾಲು ನೀರು ಹಾಲು ಆಯಿತಾ?
ತರ್ತೀನಿ. ಆಯಿತು.
ಸರಿ, ಇದು ಮಾಡಿ. ಹ್ಞೂ, ಬಟ್ಲು ಕೊಡು, ಹೂವೆಲ್ಲ ಕೊಡು.
ಬಾ.
ಹೂವು ಪೂಜೆ ಮಾಡಾಯ್ತಾ? ಅರ್ಶಿನ ಕುಂಕುಮ ಏರಿಸ್ಬಿಟ್ಟು, ಹೂವು ಏರಿಸ್ಬಿಟ್ಟು, ವಸ್ತ್ರ ಕೊಟ್ಬಿಟ್ಟು, ಆಮೇಲೆ ಬಳೆ ಎಲ್ಲ ಕೊಡು. ಮುತ್ತಿನ ಪದಕ ಹಾರ ಮೂಲದ ಸರ ಉತ್ತುಮಂಗದ ಅರ್ಶಿನದ ಗೌರಿಗೂ ಪೂಜೆ ಮಾಡು.
ಹಾಂ.
ಲಂಕಾರ ಜೊತೆಯಾಗಿ ಇಟ್ಟ ಪಂಜರ ದೋಲೆ ವೈಯಾರ ರತ್ನ ಕಂಕಣ ದುಂಗುರ ಆ ತೆತ್ತಿಸ ಕೊಡಿದೆ ಭಕ್ತಗಳ ಪೊಗಳುತ್ತ ಸುತ್ತಲೂ ಚಾಮರವೆತ್ತಿ ಪಿಡಿಯುತ್ತ ಸುತ್ತಲೂ ಆಡುವ ನರ್ತನ ಸಂದ ಎತ್ತ ನುಡಿದರ ತತೈತ ವಾದ್ಯಾನ್ ಉಮಾ ಕಾತ್ಯಾಯಿನಿ ಗೌರಿ ದೇವಿ ಹಿಮವಂತ ಗಿರಿಯ ಕುಮಾರಿ. ಪೊಳೆವ ವಸನ ಕಂಚುಕ ಕಸ್ತೂರಿ ತಿಲಕ ಥಳಿತ ಮೂಗುತಿ ನಾಸಿಕ ತಳಿತ ಮಲ್ಲಿಗೆ ಗಂಧಿಕ ಮುಡಿದ ಸುಸುಕ ಸಲೆ ಭುಜ ಕೀರ್ತಿ ಪಾಠಿಕ ಆ ಇಳೆಯೊಳು ಮಧುರ ಪೊಳದೊಳು ವಾಸ ಅಳಗಿರಿ ವಿಜಯ ವಿಠಲನ ಕೊಂಡಾಡು ಸುಲಭ ಜನರಿಗೆಲ್ಲ ಒಲಿದು ಮತಿಯಲಿ ಗಿಳಿಕರ ಶೋಭಿತೆ ಪರಮ ಮಂಗಳೆ ಹೇ ಉಮಾ ಕಾತ್ಯಾಯಿನಿ ಗೌರಿ ದೇವಿ ಹಿಮವಂತ ಗಿರಿಯ ಕುಮಾರಿ. ರಮೆಯ ರಸನ ಪದ ಕಮಲ ಮಧುಪೆ ನಿತ್ಯ ಅಮರ ವಂದಿತ ಗಜಗಮ ಗಜಗಮನೆ ಭವಾನಿ ಉಮಾ ಕಾತ್ಯಾಯಿನಿ ಗೌರಿ. ರಾಜ ಈ ಮನೆಯ ಹೊಗಿಸಿದನೆ ಅಕಟಕಟ ಅಗಜೆ ನಿನ್ನೊಗೆ ತನಗೆ ಜಗನಗುವುದೇನು.
ಹಾಲು ಇಟ್ಕೊಂಡ.
ಹೊಟ್ಟೆಗಿಲ್ಲದೆ ಹೋಗಿ ಹಾಲಾಹಲವನುಂಡ ತೊಟ್ಟ ತೊಡುಗೆ ತೊಟ್ಟ ಉಡುಗೆ ತೊಡುಗೆ ಬೋಳು ಕೈಯ ಸುಟ್ಟ ಸುಡುಗಾಡು ಮನೆ ಅಖಿಲ ಭೂತೇಶ ಬಲು ಸಿಟ್ಟಿನವನಂಗ ಸಂಗವ ಬಯಸ ಬಹುದೇ ಅಗಜೆ ನಿನ್ನೊಗೆ ತನಕೆ ಜಗನಗುವುದೇನು.
ಸ್ಟೋರಿ ಮುಗಿಸ್ತೀನಿ.
ಆರು ಮೊಗದವನೊಬ್ಬ ಆತ್ಮಜನ ಮೊಲೆ ಪಾಲು ಸಾರಿ ಕಡು ಮುನಿದು ಕಂಡರೆ ಸೇರಲು ಊರಿಗುಪಕಾರಿ ಕಂಡು ಹಿಗ್ಗುವ ಲಯ್ಯ ಅಗಜೆ ನಿನ್ನೊಗೆ ತನಕೆ ಜಗನಗುವುದೇನು. ಶಿವಶಕ್ತಿ ನಿನ್ನಂತ ಹಚ್ಚು, ಇವಾಗಲೇ ಹಚ್ಚು, ಪರವಾಗಿಲ್ಲ.
ಇದಕ್ಕೆ ಯಾವಾಗ?
ಸೌಭಾಗ್ಯವತಿ ಆರತಿ ಟೈಮ್ಗೆ ತುಪ್ಪದ ದೀಪ ಹಚ್ಚು. ಇವಾಗ ಶಿವಶಕ್ತಿ ನಿನ್ನಂತ ಸೌಭಾಗ್ಯವತಿಯಳನು ಭುವನದೊಳಗಾವಲ್ಲಿ ಕಾಣೆ ನಿನ್ನು. ಕಡು ಕವಿ ಜನರು ಏನೆಂದು ಬಣ್ಣಿಸಿದರೋ ತಿಳಿಯೇ ಭವದೂರ ಶ್ರೀದ ವಿಠಲರಾಯ ಬಲ್ಲ ಅಗಜೆ ನಿನ್ನೊಗೆ ತನಕೆ ಜಗನಗುವುದೇನು. ನಗರಾಜ ಈ ಮನೆಯ ಹೊಗಿಸಿದನೆ ಅಕಟಕಟ ಅಗಜೆ ನಿನ್ನೊಗೆ ತನಕೆ ಜಗನಗುವುದೇನು. ಅಗಜೆ ನಿನ್ನೊಗೆ ತನಕೆ ಜಗನಗುವುದೇನು.
ಸುಡುತ್ತೆ.
ಈ ಕಡೆಯಿಂದ ಹಚ್ಚು, ಈ ಕಡೆಯಿಂದ ಹಚ್ಚಿಲ್ಲ.
ಅಲ್ಲ, ಅದಕ್ಕೆ ಉದ್ದ ಕಡ್ಡಿ ಇರಲಿ ಅಂತ.
ಆ ತುಳಸಿ ಕಷ್ಟ ಕೊಡ್ತೀನಿ, ಅದನ್ನ ಇಟ್ಕೊ. ಗಿರಿಯಲ್ಲಿ ಸಂಚರಿಸುವಗೆ ವರದೇವನ ಅನುಸರಿಸಿ ಸ್ವಾಮಿ ಪುಷ್ಕರಣಿ ತೀರದಲ್ಲಿ ನಿಂದವಗೆ ಮಂಗಳಂ ಜಯ ಮಂಗಳಂ. ಸರಸದಿ ಬೇಟೆಗೆ ಹೊರಟವಗೆ ಸರಸಿಜಾಕ್ಷಿಯಳ ಕಂಡವಗೆ ಮರುಳಾಟದಿ ತಾಪರವಶವಾಗುತ್ತ ಕೊರವಿ ವೇಷ ಧರಿಸಿರುವವ ಅಗವಾಸಿಗೆ ನಿನ್ನ ಮಗಳ ಕೊಡು ಎಂದು ಗಗನ ತನ್ನ ಕಾರ್ಯ ತಾ ಮಾಡವಗೆ ಇನ್ನೊಬ್ಬರ ಹೆಸರೇಳದವಗೆ ಮುನ್ನ ತನ್ನ ಮದುವೆ ನಿಶ್ಚಯವಾಗಿರಲು ತನ್ನ ಬಳಗ ಕರೆಸಿರುವವಗೆ ಮುದದಿಂದ ಶ್ರೀ ಪದುಮಾವತಿಯಳ ಮದುವೆ ಮಾಡಿ ಗೌರಿಗೆ ಮಾಡಲಿಲ್ಲ, ಮದುವೆ ಮಾಡಿಕೊಂಡ ಮದುಮಗಗೆ ಮಂಗಳಂ ಜಯ ಮಂಗಳಂ. ಕಾಂತೆಯಿಂದ ಸಹಿತಾದವಗೆ ಸಂತೋಷದಿ ಕುಳಿತಿರುವವಗೆ ಸಂತತ ಶ್ರೀಮದನಂತಾದ್ರೀಶಗೆ ಶಾಂತಮೂರ್ತಿ ಸರ್ವೋತ್ತಮಗೆ ಮಂಗಳಂ ಮಂಗಳಂ ಮಂಗಳಂ. ಉಲ್ಟಾ ಇಟ್ಕೊ. ಪರಮ ಸಂತೋಷದಲ್ಲಿ ಪತಿಯ ಪಾದಕ್ಕೆರಗಿ ವರದ ಗಣಪತಿಗೆ ವಂದನೆಯ ಮಾಡಿ ಹರನರಸಿ ಮಂಗಳ ಗೌರಿದೇವಿ ಕಥೆಯ ನುರೆವ ಬಲ್ಲಂತ ಸಜ್ಜನರು ಕೇಳಿ ಕೌರವೇಶ್ವರನು ಕುಟಲದಿ ಜೂಜನಾಡಿ ಪುರವ ಬಿಟ್ಟೊರಡಿಸಿದ ಪಾಂಡವರು ಅಡವಿಯಲ್ಲಿ ವನವಾಸವನಾಚರಿಸುತ್ತಾ ದಿನವ ಹರಿಯ ಧ್ಯಾನದಿಂದ ಒಂದು ದಿನ ಹರಿಯು ಕಾಮ್ಯಕಾವನಕ್ಕೆ ನಡೆತರಲು ಬಂದನೆದುರಿಗೆ ಧೌಮ್ಯ ಮುನಿಸರಿತಲಿ ಬಂದು ಪಾಂಡವರು ಮುಯ್ಯಿಕ್ಕಿದರು ಹರಿಪಾದ ದ್ವಂದ್ವದಲ್ಲಿ ದ್ರೌಪದಿ ದೇವಿ ಸಹಿತ. ನಾರಾಯಣ ತಾನು ನಸುನಗುತ ದ್ರೌಪದಿಗೆ ಹೇಳಿದನು ಪೂರ್ವ ಜನ್ಮದ ಕರ್ಮವ ಮಾಡಿ ಅವನು ಅನುಭವಿಸದಲ್ಲದೆ ಬಿಡದು ಚಿಂತಿಸಬೇಡವೆನ್ನುತ್ತಿದ್ದನು.
ವ್ರತವು ಯಾವುದು ಎಂದು ನರಹರಿಯು ತನ್ನೊಳಗೆ ತಾನೇ ತಿಳಿದು, ಮಂಗಳ ಗೌರಿ ದೇವಿ ವ್ರತವ ಆಚರಿಸಿ ನಿಮ್ಮ ರಾಜ್ಯ ಸಾಧ್ಯಬಹುದು.
ಹರನರಸಿ
ಶ್ರಾವಣ ಮಾಸದಲ್ಲಿ 5 ಮಂಗಳವಾರ ಈ ವ್ರತವು 5 ವರ್ಷವಾಚರಿಸಲು ಯಾರು ಮಾಡಿದರೇನು ಮನಸ್ಸಿನ ಸಿದ್ಧಿ ಹೌದೆಂದು ಭಾಮೆ ದ್ರೌಪದಿಗೆ ಹರಿ ನುಡಿದನಾಗ. ಯಾರು ಮಾಡಿದರು ಈ ವ್ರತದ ಮಹಿಮೆಗಳೇನು ಏನು ಫಲವೆಂದು ದ್ರೌಪದಿ ಕೇಳಲು, ನಾನು ಹೇಳುವೆನು ಕೇಳು ಮುನ್ನ ಕರ್ನಾಟಕ ದೇಶದೊಳಗೊಬ್ಬ ದೊರೆ ಇರುತ್ತಿದ್ದನು. ರನ್ನೇ ಕೇಳು ಶ್ರೀಪಾದನೆಂಬ ನಾಮದಲ್ಲಿ ಸುವರ್ಣಾವತಿ ಎಂಬ ಪಟ್ಟಣದಲ್ಲಿ ತನ್ನ ವಲ್ಲಭೆ ಕನಕ ಮಂಜುಳೆ ಸಹಿತಲಿ ಚೆನ್ನಾಗಿ ದೊರೆಯ ಪಾಲಿಸುತ್ತಿದ್ದನು. ಮಕ್ಕಳಿಲ್ಲದ ಅವನು ಮನದ ಸಂತಾಪದಲ್ಲಿ ಬಿತ್ತಿದ ಸಸಿಗೆ ನೀರಿಲ್ಲದಂತೆ ಬತ್ತಿದ ಕೊಳದಂತೆ ಮನದಲ್ಲಿ ಮರುಗುತ್ತಾ ಮುಕ್ಕಣ್ಣಾರನ ಧ್ಯಾನದಲ್ಲಿದ್ದನು.
ಪರಮಹರಿಭಕ್ತರು
ಇಲ್ಲದೆ ಅವರು ನುಡನ ಪೂಜಿಸುತ್ತಿರಲು ಅನುಗಾಲವು ಹರ ತನ್ನ ಭಕ್ತರ ಮನದ ಚಿಂತೆಯ ತಿಳಿದು ತಿರುಕನಂದದಲ್ಲಿ ಭಿಕ್ಷೆಗೆ ಬಂದನು. ಬಂದವನ ಕಾಣುತ್ತ ಕನಕ ಮಂಜುಳೆ ಮುತ್ತ ತಂದು ಮನದೊಳಗೆ ಭಿಕ್ಷವ ನೀಡಲು ಮುಂದೆ ನಿಂತಿದ್ದಾಗೆ ಹರ ತಾನು ಮುಟ್ಟದೆ ತಂದು ಈಶಾನ್ಯ ಮೂಲೆಗೆ ಚೆಲ್ಲಿದ. ಯಾವಾಗ ಬಂದರೂ ನೀಡೋಳು ಭಿಕ್ಷವನ್ನು ಮಾರಹರ ಮುಟ್ಟದಲ್ಲಿಯೇ ಚೆಲ್ಲುವ. ಏನು ಕಾರಣವೆಂದು ರಾಯ ಬಂದರೆ ಅವಳ ಭಾವವನ್ನು ಹೇಳಿದ ಚಿಂತೆಯಿಂದ, ನಾಳೆ ಭಿಕ್ಷವ ನೀಡು ನಾನು ನೋಡುತ್ತಲಿಹನು ಏನು ಕಾರಣವೆಂದು ಕೇಳುವವನ. ಹೀಗೆ ಚಿಂತಿಸುತ್ತ ಕಳೆಯ ಮರುದಿನ ಬಾಗಿಲಿಗೆ ಬಂದು ಭಿಕ್ಷಾ ಎಂದನು. ಬಂದವನ ಕಾಣುತ್ತ ಕನಕ ಮಂಜುಳೆ ಮುತ್ತ ತಂದು ಮನದೊಳಗೆ ಭಿಕ್ಷವ ನೀಡಲು, ಮನದ ಸಂಶಯವೇನು ಕೇಳು ಎಂದೇ ಎಲ್ಲಿ ಕೇಳಿದವರವನ ತನೆಯರಿಲ್ಲದವರ ಭಿಕ್ಷೆ ಮುಟ್ಟನೆಂದ. ಭಿಕ್ಷಕನು ಆಡಿದ ಕಷ್ಟದ ನುಡಿ ಕೇಳಿ ಮಕ್ಕಳಿಲ್ಲದ ಜನ್ಮ ವ್ಯರ್ಥವೆಂದು ದುಃಖಿಸಿ ಸತಿಗಳಿಬ್ಬರು ಬಂದು ಮುಕ್ಕಣ್ಣ ಹರನ ಚರಣಕ್ಕೆ ಬಿದ್ದರು. ಪರಮ ಭಕ್ತರ ಬಿಗಿದಪ್ಪಿ ತಕ್ಕೈಸಿದ ತನೆಯರಿಲ್ಲದೆ ಬಾಳ ನೊಂದೆ ಮಗನೇ, ನಿನಗೆ ಮಕ್ಕಳ ಫಲವಿಲ್ಲ, 16 ವರ್ಷ ಆಯುಷ್ಯದ ಮಗನ ಕೊಡುವೆನು ಎಂದನು. ಒಂದು ಫಲವನ್ನು ಕೊಟ್ಟು ನಂದೀಶ್ವರ ಹೋದ. ಮಂಜುಳೆಗೆ ಗರ್ಭ ಸ್ಥಿರವಾಯಿತಾಗ 9 ತಿಂಗಳು ತುಂಬಿ ಪಡೆದಳು ಭೂಮಂಡಲನ್ನಾಳುವ ಹರಭಕ್ತನ. ಜ್ಯೋತಿಷ್ಕರಲ್ಲಿ ಹೋದಿ ಜಾತಕವ ಬರೆಸಿದರು ಪ್ರೀತಿಯಿಂದಲೇ ನಾಮಕರಣ ಮಾಡಿ. ದೇವಪಾಲನು ತನ್ನ ತನೆಗೆ ಚಂದ್ರಶೇಖರನೆಂಬ ಹೆಸರನ್ನು ಇಟ್ಟನಾಗ. ಆಡುವ ಬಾಲಕನ ನೋಡಿ ಹಿಗ್ಗುತ್ತಲಿರಲಾದೆವು ಆದವು 6-7 ವರ್ಷದಲ್ಲಿ ಮಾಡಿ ಮುಂಜಿ ಸಕಲ ವಿದ್ಯೆಯನ್ನು ಕಲಿಸಿದರು. 6-7 ವರ್ಷವಾಯಿತು ತನಗೆ. 16 ವರ್ಷವಾಗಲು ಅವನಿಗೆ ತಾಯಿ ತಂದೆ ತಿಳಿದು ಕಂಟಕವು ಪರಿಹಾರವಾಗಲಿ ಎನ್ನುತ್ತ ಮಾವನ ಕರೆಸಿ ಕಾಶಿಗೆ ಮಗನ ಕರೆದುಕೊಂಡು ಹೋಗೆಂದು ಒಪ್ಪಿಸಿದರು. ಸೋದರಳಿಯನ ಸಹಿತ ತಾ ಬಂದನು ಅತ್ತ ಗೊಂಡಾರಣ್ಯಪುರ ಮಧ್ಯದಲ್ಲಿ.
ಆ ದೇಶದೊರೆಯ ಮಂಡೋರಾಯನಪುರದ ಹೂವಿನ ತೋಟದಲ್ಲಿ ನಿಂದರವರು. ಮಂಡೋರಾಯನ ಮಗಳು ಸಂಗಾತರೊಡಗೊಂಡು ಒಂದು ದಿನ ಹೂವಿನ ವನಕ್ಕೆ ಬರಲು ಚಂದ್ರಶೇಖರನರಸಿ ಸೋಲು ಮುಡಿಗೆನು ತಲೀದು ದುಂಡು ಮಲ್ಲಿಗೆ ಹೂವ ಕೊಯ್ಯುತ್ತಿದ್ದಳು. ರಾಯನ ಮಂಗಳ ಸಂಗಾತ ಬಂದೋರೆಲ್ಲ ಹೂವ ಕೊಯ್ಯುವಾಗ ಒಬ್ಬಳು ಕೋಪಿಸಿ ರಾಜ್ಯಾಧಿಪತಿಯ ಮಗಳೆಂದು ನೋಡದೆ ಅವಳು ಬಕಳ ಕಷ್ಟ ಮಾತುಗಳು ನುಡಿದಳಾಗ. ನುಡಿದ ಮಾತನ್ನು ಕೇಳಿ ನಗುತ್ತಾ ಮನದಲ್ಲಿ ಮಂಗಳ ಗೌರಿ ದಯ ಉಂಟು ಎನಗೆ.
ಮಂದಮತಿ
ನೀ ನುಡಿದರೇನಾಯಿತೆನಗೆ ಬಂದು ವಿಪರೀತಗಳ ಜಯಿಸುವೆಂದಳು.
ಶ್ರಾವಣ ಮಾಸದಲ್ಲಿ ಐದು ಮಂಗಳವಾರ ತಾನು ಪೂಜಿಸಿ ಪೂರ್ಣಾಯುಷ್ಯದ
ಪತಿಯನು ಬೇಡುವೆನು ಹರನಲ್ಲಿ ವರವೆಂದಳು. ಆ ಮಾತನಾಲೈಸಿ ಕೇಳಿದ ಸುಕುಮಾರ ಮಾವಯ್ಯ ನೋಡು ನಿನ್ನ ಹೆಣ್ಣಿನ ಮಾತನು, ರೂಢಿಗೀಶ್ವರನ ದಯೆಯುಂಟಾದರೆ ನಮಗೆ ಈ ಹೆಣ್ಣು ನಮಗೆ ಆಗಬೇಕೆಂದು ನುಡಿದ. ಮಾಡಿ ಸಾವಲನೆಯ ಮಗಳ ಮದುವೆಗೆ ವರನು ಹೇಳಿ ಕಳಿಸಿದರೆ ದಿಬ್ಬಣದವರನು. ಸಾಗಿ ಬಂದರೆ ಕುಷ್ಟಿ ಸಹಿತ ಮಂಡೋಪುರದ ಹೂವಿನ ತೋಟದಲ್ಲಿ ನಿಂದರವರು. ಬಾಲಚಂದ್ರಮನಂತೆ ಹೊಳೆವು ಕುಮಾರನು ಇವನು ನಮಗೆ ಗಳಿಗೊಂದು ಎರವು ಗಳಿಗೆ ಎರವು ಕೊಡಿರೆಂದು ದಿಬ್ಬಣದವರು ಮಾವನ ಆಡಿದ ಮಾತಿಗೆ ನಕ್ಕ ಮಾವ. ಹೊನ್ನು ಆಣಿ ಬೆಳ್ಳಿ ಬಂಗಾರ ಎರವುಂಟು, ಚಿನ್ನ ಬೆಳ್ಳಿಯು ಮುಂತಾಗಿ ಉಂಟು. ಕನ್ನಿಕೆಗೆ ವರನ ಎರವ ಕೇಳುವರ ಕಣ್ಣಲ್ಲಿ ನಾ ಕಾಣೆ ನಿಂತೆಂದ ಮಾವ. ಕಾಲವೂ ಒದಗಿ ಹೊತ್ತಿಗದನಾರು ವರ್ಷ ನೋಡಲಾರವೆಂದು ಮನದೊಳರಿತು. ಯಾವ ಪುಣ್ಯದಲ್ಲಿ ಬದುಕಿದರೆ ಸಾಕು ಮದುವೆಯಾಗು ಹೋಗೆಂದು ಕಳುಹಿದ ಮಾವನು. ಬೃಹಸ್ಪತಿಯ ಕರೆಸಿ ನಕ್ಷತ್ರವನ್ನೇ ನೋಡಿಸಿ ಮದುವೆಯ ಲಗ್ನ ನಿಶ್ಚಯ ಮಾಡಿ ಆ ಕುಷ್ಟಿಯ ಬಚ್ಚಿಟ್ಟು ಸುಕುಮಾರಗೆರೆದರು ಧಾರೆಯ ಎರೆದಂತೆ. ಮಾಣಿಕ ನಿಧಿ ಬಾಗಿಯಲ್ಲಿ ತುಂಬಿ ಪ್ರಾಣದೊಲ್ಲಭೆ ಸಹಿತ ಮಂಗಳಧಾರೆ ಬ್ಯಾಗದಲ್ಲಿ ಎರೆದು ವಿನಯದಲ್ಲಿ ಮಂಡೋರಾಯ ದಾನದಲ್ಲಿ ವಿಪ್ರರ.
ಧರ್ಮದಲ್ಲಿ ದಂಡಿಸಿದ
ಮಂಗಳಗೌರಿಯು ಮುಂದೆ ಗೃಹದೊಳು ಸಂಗಾತಲುಂಡು ಇಬ್ಬರು ಮಲಗಿರೆ. ಚಂದ್ರಶೇಖರನ ಸ್ವಪ್ನದಿಂದ ತನ್ನ ಹೆಂಡತಿಯ ಕೂಡೆ ನುಡಿದ ವಿನಯದಿ. ಗಂಡನೇ ಹೇಳಿದ ಮಾತು ಲಡ್ಡಿಗೆ ಕೇಳಿ ಲಡ್ಡಿಗೆ ತುಪ್ಪ ತಂದು ಬಟ್ಟಲ ಒಳಗೆ ತಂದು ಇರಿಸಿದಳು ದೇವರ ಮನೆಯಲ್ಲಿ. ಮತ್ತೆ ಮಲಗಿರುವಾಗ ಘಟಸರ್ಪ ಮಂಚದ ಬಳಿಗೆ ಬಂದಿತು. ಸಮಯದಲ್ಲಿ ರಸಿ ಮಂಗಳ ಗೌರಿಯನ್ನೇ ಪೂಜಿಸಿ ಶಿರಸಿನಲ್ಲಿ ತಂದು ಅಕ್ಷತೆ ತಳೆದಳು. ತಳೆದ ಅಕ್ಷತೆಯು ಸರ್ಪದ ಮೇಲೆ ಬೀಳಲು ಅದರ ಆಯುಷ್ಯವು ಕ್ಷೀಣವಾಯಿತು. ಹರನರಸಿ ಮಂಗಳ ಗೌರಿ ದಯದಿಂದ ಚಿರಂಜೀವಿಯಾಯಿತು.
ಕೇಳೆಂದಾರಿಯು. ಆಗ ಕಂಡಳು ಫಣಿಯ ನೋಡಿ ಬೆಳಗಾಗುತ್ತ ಏನು ಕಾರಣ ಬಳಿಗೆ ಬಂದಿತೆಂದು. ಶೀಘ್ರದಲ್ಲಿ ತಂದು ಕಲಶವ ತುಂಬಿ ಕಂಚುಕ ಬಾಯಿ ಕತ್ತರಿಸಿ ಮಲಗಿದಳು ಹರ್ಷದಿ. ಆ ಹೊತ್ತಿನರುಳಲ್ಲಿ ಸ್ತ್ರೀ ಪುರುಷರೊಂದಾಗಿ ಬಹಳ ಸಂತೋಷದ ಇರುತ್ತಿದ್ದರು. ಆ ಇರುಳು ಕಳೆದು ಬೆಳಗಾಗೆ ಮಾವನ ಕೂಡೆ ಯಾರಿಗೆ ಹೇಳದೆ ಕಾಶಿಗೆ ಹೊರಟೋದರು. ನಾರಾಯಣನ ಭಕ್ತ ಕಾಶಿಗೆ ಹೋಗ ಅತ್ತ ಯಾರು ಅರಿಯರು. ಅರುಣ ಉದಯದಲ್ಲಿ ಆ ಕುಷ್ಠಿಯ ತಂದು ಕಸಿಯ ಮೇಲೆ ಕುಳ್ಳಿರಿಸಿ ಭಾಮೆಯನ್ನು ಹಸೆಗೆ ಬಾರೆಂದರಾಗ ಬಂದು ಕಂಡಳು. ಆಗ ಬಿಳಿಮೈಯನು ಗಂಡನಲ್ಲವೆಂದು ಮನದಲ್ಲರಿತು ಹಿಂದಕ್ಕೆ ಹೋಗಿ ಹೇಳಿದಳು. ಒಂದು ವರ್ಷವೂ ಗಂಡನಲ್ಲದ ವ್ರತವು ತನಗೆಂದಳು. ತಾಯಿ ತಂದೆಯನ್ನು ಕರೆದು ಹೇಳಿದಳು, ನೀವು ಕೊಟ್ಟ ಬಾಲಪ್ರಾಯದ ಗಂಡನಲ್ಲ ಇವನು, ಏನು ಕುಟಿಲವು ಕಾಣೆ ತಿಳಿಯಬಾರದೆಂದು ಸಾಗಿಸಿ ಕಳುಹಿಸಿ ದಿಬ್ಬಣದವರನು. ತಂದೆ ತಾಯಿಯನ್ನು ಕರೆದು ಹೇಳಿದಳು, ಒಂದು ವರ್ಷವೂ ಅನ್ನ ಛತ್ರವನ್ನು ತಂದೆ ನೀ ಮಾಡಿಸೋ, ಚಂದದಲ್ಲಿ ಕೈವೀಳ್ಯವ ನಾಗು ಕೊಟ್ಟು ಗುರುತ ಹೇಳುವೆನು. ಹಾಗೆಂದು ಕೈವೀಳ್ಯವನ್ನು ಕೊಡುತ್ತಿದ್ದಳು. ನಾಲ್ಕು ಕಡೆಯಲ್ಲಿ ದಾರಿ ಮಾರ್ಗದ ಒಳಗೆ ಹೋಗಿ ಬರುವವರು ಅನ್ನವನ್ನುವುದು ರಾಯರ ಮಗಳ ಕೈವೀಳ್ಯವನ್ನೇ ತಕ್ಕೊಂಡು ಹೋಗುವುದು ಎಂದು ನೇಮಿಸಿದರಾಗ ಆಳುಭಟರನ್ನು ಅಲ್ಲಲ್ಲಿ ಇರಿಸಿ ತಳೆದಳು. ಮೀರಿ ಹೋದರೇನು ತಿಳಿದು ನಾವು ಬ್ಯಾಗದಲ್ಲಿ ಬಂದು ಸುದ್ದಿ ಹೇಳು ಎನ್ನುತ್ತಲೇ ಈ ಬಗೆಯಲ್ಲಿ 6 ತಿಂಗಳ ಕಳೆದರು.
ಭಾಗೀರಥಿ ಹೋಗಿ
ಸ್ನಾನವ ಮಾಡಿ 6 ತಿಂಗಳಿಗೆ ಬಂದರವರು. ಕಾವಡಿ ಸಹಿತ ತಕ್ಕೊಂಡು ಮಂಡೋಪುರದ ಊರು ಬಾಗಿಲಿಗೆ ಬಂದರು ಇಬ್ಬರು. ಕಾಣುತ್ತ ಚಾರರವರ ಬ್ಯಾಗ ಬಂದು ಹೇಳಿದಳು ಬಾ ಎಂದು.
ಕರೆದವರೆಲ್ಲರೂ.
ಬ್ಯಾಗದಲ್ಲಿ ಮನ್ನಿಸಿ ಮನೆಗೆ ಕರೆತಂದರವರ ವಾರಿಜಾಮುಖಿ ನೋಡಿ ತಿಳಿದಳಾಗ ತಂದೆಯನ್ನು ಕರೆದು ಹೇಳಿದಳು ಅಂದು ಈತನಿಗೆ ದಾರೆ ನೆರೆದಿರಿ ಎಂದು. ನಂಬಿಕೆ ಏನೆಂದು ಕೇಳಿದರೊಳಗಿನಿಂದ ತಂದು ಬಿಚ್ಚಿದಳು ಕಲಶವ ಸಭೆಯಲ್ಲಿ. ತೆಗೆದು ನೋಡಿದರೆ ಆ ಸರ್ಪಕಂಠಮಾಲೆ ಸರವಾಗಿ ಇರಲು ಅಲ್ಲಿದ್ದ ಜನರು ಹರಿಸಿ ಕೊರಳಿಗೆ ಹಾಕಿ ಸಂತೋಷದಿಂದಲೇ ಮುತ್ತೈದತನವನ್ನು ಪಡೆಯೆಂದರು. ನಿನ್ನ ಗುರುತೇನೆಂದು ಕೇಳಿದರೆ ಕಾಶಿಗೆ ನನ್ನ ಮಾವನ ಕೂಡ ಹೋಗುತ್ತಿದ್ದೆ, ನಿಮ್ಮ ಭಯರ ತನ್ನ ಮಗನು ಕುಷ್ಠಿಯು ಎಂದು ನಮ್ಮ ಕರೆ ತಂದು ಧಾರೆಯ ನಡೆಸಿದ. ಲದ್ದಿಗೆ ತಿಂದ ಬಟ್ಟಲೊಳಗೆ ತಂದರೊಳಗಿನಿಂದ ಮುದ್ರೆ ಉಂಗುರವು ತೋರಿಸಿ ಜನರಿಗೆ. ಪ್ರಜ್ವಲಿತವಾದ ಮುದ್ರೆಯ ಮ್ಯಾಲೆ ಚಂದ್ರಶೇಖರನೆಂಬ ಹೆಸರನ್ನು ಕಂಡರಾಗ ಮಂಡೋರಾಯನು ತನ್ನ ಮಗಳ ತಕ್ಕೈಸಿದನು ಇಂದು ತನ್ನ ಕುಲಕ್ಕೆ ಕೀರ್ತಿಯನ್ನು ತಂದೆ. ಗಂಡನ ಹೇಳಿದ ಮಾತು ಮೀರದೇ ಇರು ಎಂದು ಚಂದದಲ್ಲಿರುವ ಮಗಳ ಮುದ್ದಾಡುತ್ತಿದ್ದ. ಹೀಗೆಂದು ಒಂದು ವರ್ಷ ಸ್ತ್ರೀ ಪುರುಷರೊಂದಾಗಿ ಬಹಳ ಸಂತೋಷ ಇರುತ್ತಿದ್ದರು. ತಾಯಿ ತಂದೆಯ ನೆನೆದು ಹೋಗಬೇಕೆನ್ನುತ್ತಲೇ ಮಾವನ ಕೂಡ ಹೇಳಿದ ವಿನಯದಿ, ಸೋದರ ಮಾವ ನಮ್ಮೂರಿಗೆ ಹೋಗೋ ನೀನು ತಾಯಿ ತಂದೆಯ ನೋಡಬೇಕೆಂದರೆ. ಆನೆ ಕುದುರೆ ಮಂದಿ ದಳ ಸಹಿತಾಳಿಯ ಕುಮಾರನೇ ಕರೆಸಿ ತಿನ್ನಿಸುತ್ತಲಿದ್ದ. ದಾರಿ ಮಾರ್ಗದ
ಶ್ರಾವಣ ಮಾಸ.
ಆಗ ಬಂದಿತು ತನ್ನ ಮನದಲ್ಲರಿತು. ಹೇಳಿದನು ಮಗೆಯ ಪತಿಯೊಡನೆ ನಗದು ಸಂತೋಷದಲ್ಲಿ, ಮಾಡಬೇಕಲ್ಲ ಗೌರಿ ವ್ರತವನು, ದಾರಿಲಿ ವ್ರತವನು ಮಾಡಬಾರದು ಕೇಳು, ಊರಿಗೆ ಹೋದ ಮೇಲೆ ಮಾಡೆಂದರು. ಕೇಳು ಕುರುಮಯ್ಯ ಒಂದು ತಡವಿಲ್ಲ, ಬಾಲ್ಯದಲ್ಲಿ ಬಿಡದ ಈ ವ್ರತ ನಿಲ್ಲಿಸಲಿಲ್ಲ. ಗಂಗೆಯ ತೀರದಲ್ಲಿ ಮಿಂದು ಮಡಿಯನುಟ್ಟು ಚಂದ್ರಶೇಖರ ನರಸಿ ಭಕ್ತಿಯಿಂದ ಗಂಧಾಕ್ಷತೆ ಪುಷ್ಪ ದೀಪ ಧೂಪಗಳಿಂದ ಮಂಗಳಾರತಿಯನ್ನೆತ್ತಿದ ಹರ್ಷದಿ. ಹರನರಸಿ ಮಂಗಳ ಗೌರಿ ನೆಲೆಸಿದ ವ್ರತವು ಮಣಿಪುರ ಎಂಬ ಪಟ್ಟಣವಾಯಿತು. ದೊರೆ ಮಕ್ಕಳುಂಡು ಕೈ ತೊಳೆದು ತಮ್ಮಯ್ಯನ ಪುರದ ಸಮೀಪಕ್ಕೆ ಬಂದರವರು. ಹರನವರದಲ್ಲಿ ಕೊಟ್ಟ ತನಯನ ಮಾತು ನನ್ನ ಕೈಗೆ ಕೊಟ್ಟ ಮಗನು ಏನಾದನು ಎನ್ನುತ್ತ ತಾಯಿ ತಂದೆ ಮರುಗುತ್ತಿದ್ದರೆ ನಿಮ್ಮ ಮಗನು ಬಂದನು ಎಂದು ಹೇಳಿದರು ಬಂದು. ಹೇಳಿದ ಮಾತನು ಕೇಳಿ ಸಂತೋಷದಲ್ಲಿ ರಾಣಿ ಬಳಿ ಹೇಳಿ ಕಳಿಸಿದರೆ ರಾಣಿ ವಾಸವ ಬಿಟ್ಟು ನಾವು ಸಂತೋಷದಲ್ಲಿ ಸುತನ ನೋಡಬೇಕೆಂಬ ತವಕದಲ್ಲಿದ್ದರು. ಶುಭವಾರ್ತೆ ಹೇಳಿದ ಜನರ ಮನ್ನಿಸಿ ಭೂಪ ಉಡುಗೊರೆಯ ಆಭರಣ ತರಿಸಿಕೊಟ್ಟು ಕಲಶ ಕನ್ನಡಿಯ ತೋರಣ ರಚಿಸಿ ಪುರದಲ್ಲಿ ತನೆಯನು ಕಾಣಲುತ್ಸಾಹದಲ್ಲಿ ಹೊರಟ. ದೂರದಲ್ಲಿ ತನೆಯನ ಕಾಣುತ್ತಲೇ ಸಂಭ್ರಮದ ಏನು ಕರಣವು ಹರಗೆ ತನ್ನ ಮೇಲೆ. ಕಳವಾದ ಮಗನ ಬದುಕಿಸಿ ಕರೆತಂದು ಯಾರು ಸರಿಯಿಲ್ಲ ಪುಣ್ಯಕ್ಕೆ ಜಗದೊಳು. ಶುಭ ಲಗ್ನದಲ್ಲಿ ಮರುಮಗನು ಪುರುವ ಹೊಕ್ಕನು ಎಂದು ಪುರದ ಜನರೆಲ್ಲ ಸಂತೋಷದಿಂದ ಅರಮನೆಗೆ ಬಂದು ತಾಯಿ ತಂದೆ ಚರಣಕ್ಕೆ ಪಳಿವಂಟರಾಗ ಸೊಸೆ ಮಗೆ ಸಹಿತಲಿ. ಪಳಿವಂಟ ಮಗನ ಸೊಸೆ ಮಗನ ಬಿಗಿದಪ್ಪಿ ತಕ್ಕೈಸಿ ಮಗಳೇ ನೀನ್ಯಾವ ವ್ರತವನ್ನು ಮಾಡಿದೆ ಎನ್ನುತ್ತ ಕೇಳಿದರೆ ನಾನೇನರಿಯ ಪುರುಷನ ಚರಣವೇ ಗತಿಯೆಂದು ಇರುತ್ತಿದ್ದನು. ಮಂಜೇಳು ತಮ್ಮನ ಬಿದುಗಿದಪ್ಪಿ ತಕ್ಕೈಸಿ ತಂದಿತ್ತು ಹೋದ ಮಗನನ್ನು ಬದುಕಿಸಿ ಇಂದಿನೀ ಧರೆಯೊಳಗೆ ಮಾಡಿದುಪಕಾರವನು ಎಂದಿಗಾದರೂ ನಿನ್ನ ಮರೆಯಬಹುದೇ? ಅಕ್ಕಯ್ಯ ನಿನ್ನ ಹೊಟ್ಟೆ ಪುಣ್ಯದಲ್ಲಿ ನಿನ್ನ ಪುತ್ರ ಬದುಕಿದನು ಕೇಳಮ್ಮ ತಾಯಿ. ಅಲ್ಪದಾಯುಷ್ಯ ಹೋಗಿ ಚಿರಂಜೀವಿಯಾಯ್ತವನ ಮುತ್ತೈದೆತನವನು ಪಡೆದಳವಳು. ಮುತ್ತೈದೆತನವನು ಪುತ್ರ ಸಂತಾನವನು ಕೊಟ್ಟು ರಕ್ಷಿಸುವ ನಮ್ಮ ಮಂಗಳ ಗೌರಿಗೆ. ಹರಮ ಜಯ ಮಂಗಳಂ ನಿತ್ಯ ಶುಭ ಮಂಗಳಂ. ನೈವೇದ್ಯಕ್ಕಿಟ್ಟರು ನಳಿನಾಕ್ಷಿಯರು ನಾವು ಆ ವೇಳೆ ಅಯಲಿ ಹರುಷದಿ. ಭಾವಜ ಜನನಿಯು ಫಲತೀವ್ರದಿಂದಲೇ ತನ್ನ ಸೆರಗನು ಮರೆಮಾಡಿ ಚಕ್ಕುಲಿಗಿಲ ಗಂಜಿ ಸಕ್ಕರೆ ನೊರೆ ಹಾಲು ಅಕ್ಕರಿಂದಿದಿಡುತ್ತ ಅಕ್ರೂರ ವರದನ ಅರಸಿಯರು ಬೇಗನೆ ಪಕ್ಕನೆ ತಮ್ಮ ಸೆರಗನ್ನು ಮರೆ ಮಾಡಿ ಜಂಬೂ ನೀರಲ ದ್ರಾಕ್ಷ ಅಂಜೂರಿ ಫಲಗಳು ಸಂಭ್ರಮದಿಂದಲೇ ಅಂಬುದಿ ಶಯನನ ರಂಬೆ ತಾನಗುತ್ತಲಿ ತುಂಬಿ ತಬಕದೊಳು ರಂಭಾ ಫಲಗಳನ್ನು ಪರಿಪರಿ ಶಾವಿಗೆ ಪೇಣಿ ಲಡ್ಡಿಗೆಗಳ ಸರಸದಿಂದುಡುತ್ತಲಿ ಸರಿಸಿದ ತಾಂಬೂಲ ಬೆರಸಿ ಕರ್ಪೂದ ದಡಿಕೆ ದೊರೆದು ವೆಂಕಟೇಶನ ಅರಸಿಯು ನಲೆಯುತ ನೈವೇದ್ಯಕ್ಕಿಟ್ಟರು ನಳಿನಾಕ್ಷಿಯರು ತಾವು. ಆ ವೇಳೆಯಲ್ಲಿ ಹರುಷದಲ್ಲಿ ಇದು ಹೂ, ಇದು ತುಪ್ಪ ಹಾಕೋದಕ್ಕೆ ಒಂಚೂರು ದೇವ್ರಿಗೆ ಏರಿಸ್ತೀಯಾ?
ಆಯಿತು, ಏರಿಸ್ದೆ.
ಹಾಂ, ನೀನು ನಮ್ಮಮ್ಮಂಗೆ ಕೊಡು, ನೀನು ಹಚ್ಕೊ.
ನಾನು ಹಚ್ಕೊಂಡೆ.
ಈ ದೀಪ ಹಚ್ಬಿಟ್ಟು ಆರತಿ ಮಾಡು. ಇನ್ನೊಂದು ಸತಿ ಪೂಜೆ ಮಾಡಿಬಿಟ್ಟು. ಒಲಿಸೆ ಶರ್ವಾಣಿ ಪನ್ನಂಗವೇಣಿ, ಒಲಿಸೆ ಶರ್ವಾಣಿ ಬಾಲನ ಮಾತನು ಆಲಿಸಿ. ಚಲಿಸುವ ಜಲದಲ್ಲಿ ಮತ್ಸ್ಯಾವತಾರಗೆ, ಗಿರಿಯ ಬೆನ್ನಲ್ಲಿ ಪೊತ್ತ ಕೂರ್ಮನಿಗೆ, ದರಿಯನು ಧರಿಸಿದವರ ಅವತಾರಗೆ, ತರಳನ್ನ ಕಾಯ್ದ ಉಗ್ರ ನರಸಿಂಹಗೆ ಮಂಗಳಂ ಜಯ ಮಂಗಳ. ಭೂಮಿಯ ದಾನವ ಬೇಡಿದವಗೆ, ಆ ಮಹಾಕ್ಷತ್ರಿಯರ ಗೆಲ್ಲಿದವಗೆ, ಬೆತ್ತಲೆ ನಿಂತಿದ್ದ ಬೌದ್ಧನಿಗೆ, ಉತ್ತಮ ಹಯವರು ನಿತ್ಯ ಶ್ರೀ ಪುರಂದರ ವಿಠಲನಿಗೆ ಮಂಗಳಂ ಜಯ ಮಂಗಳಂ, ಮಂಗಳಂ ಜಯ ಮಂಗಳಂ. ತೊಳ ಅಡೆಸಿಕೊಂಬವನು ಕಸಕೊಂಬ ಕಳ್ಳ ದೊರೆ, ಜಯ ಮಂಗಳಂ ನಿತ್ಯ ಶುಭ ಮಂಗಳಂ. ತನ್ನ ನೋಡೇನೆಂದು 300 ಗಾವುದ ಬರೆ ತನ್ನ ನುಡಿಯ ಪೊಕ್ಕ ಜನರಿಗೆಲ್ಲ ಹೊನ್ನು ಹಣಗಳ ಕಸಿ ತನ್ನ ದರುಶನ ಕೊಡದೆ ಬೆನ್ನೊಡಲ ಹೊಯ್ಯುವ ಅನ್ಯಾಯಕಾರಿಗೆ ಜಯ ಮಂಗಳಂ ನಿತ್ಯ ಶುಭ ಮಂಗಳಂ. ಗಿಡ್ಡ ಹಾರುವನಾಗಿ ಬಡ್ಡಿದಾನವ ಬೇಡಿ ದುಡ್ಡು ಕಾಸುಗಳಿಗೆ ಜಯ ಮಂಗಳಂ ನಿತ್ಯ ಶುಭ ಮಂಗಳಂ. ಆಯಿತು. ಸುಮ್ಮನಿರಪ್ಪ.